ನಮಸ್ಕಾರ ಎಲ್ಲರಿಗೂ, Saliya Home Made Recipe ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಈಸಿಯಾಗಿ ಇನ್ಸ್ಟೆಂಟಾಗಿ ಅಕ್ಕಿ ಚಕ್ಲಿ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಿ ಹದಿನೈದು ನಿಮಿಷ ಇದ್ದರೆ ಸಾಕು, ಈ ಥರ ಚಕ್ಲಿ ಮಾಡ್ಕೋಬಹುದು. ಈಗ ಒಂದು ಮಿಕ್ಸಿ ಜಾರ್ಗೆ ತೊಗೊಂಡಂತಹ ಒಂದು ಬೌಲಷ್ಟು ಹುರ್ಕಡ್ಲೆಯನ್ನು ಮಿಕ್ಸಿ ಮಾಡ್ಕೊಬರೋಣ. ಇದನ್ನು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ಥರ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಒಂದು ಹಿಟ್ಟು ಸಾಣಿಸೋ ಸಾನಿಗೆಗೆ ಈ ಪೌಡ್ರನ್ನು ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಸಾಣಿಸ್ಕೋಬೇಕು. ಇದರಲ್ಲಿ ಉಳಿದಂತಹ ದಪ್ಪ ದಪ್ಪಾಗಿ ಉಳಿದಂತಹ ಪುಟಾಣಿ ಅಥವಾ ಅದರ ಸಿಪ್ಪೆ ಎಲ್ಲ ಮೇಲ್ಗಡೆ ಬಂದುಬಿಡತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಇದನ್ನು ಸಾಣಿಸ್ಕೋಬೇಕು. ನಾನು ಯಾವ ಅಳತೆಯಿಂದ ಹುರ್ಕಡ್ಲೆ ತೊಗೊಂಡಿಲ್ಲ ಅದೇ ಅಳತೆಯಲ್ಲಿ ನಾನು ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿನಿ. ನೋಡಿ, ಈ ಬೌಲಿಂದ ನಾನು ಎರಡು ಪಟ್ಟಷ್ಟು ಅಕ್ಕಿಯನ್ನು ತೊಗೊಂಡಿನಿ. ಒಂದು ಸ್ಪೂನಷ್ಟು ಓಂಕಾಳ, ಒಂದು ಸ್ಪೂನಷ್ಟು ಹಲ್ದಿ ಪೌಡ್ರ್, ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಫ್ ಟೀ ಸ್ಪೂನಷ್ಟು ಹಿಂಗು, ಎರಡು ಸ್ಪೂನು ಬಿಳೆ ಎಳ್ಳನ್ನು ತೊಗೊಂಡಿನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಉಪ್ಪು ಸರಿಯಾಗಿ ಮಿಕ್ಸ್ ಆಗಲಿ, ಆ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾಲ್ಕು ಚಮಚೆಯಷ್ಟು ಬಿಸಿ ಬೆಣ್ಣೆಯನ್ನು ನಾನಿಲ್ಲಿ ಕರಗಿಸ್ಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಬೆಣ್ಣೆ ಬದಲು ಎಣ್ಣೆ ಅಥವಾ ತುಪ್ಪವೂ ಸಹ ಹಾಕ್ಕೋಬಹುದು. ಬಿಸಿ ಮಾಡಿ ಹಾಕುವುದರಿಂದ ಚಕ್ಲಿಯು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಎರಡರಿಂದ ಮೂರು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಕೈಯಲ್ಲಿ ಉಂಡೆ ಕಟ್ಟಿದಾಗ ಈ ರೀತಿ ಶೇಪ್ ಬರಬೇಕು, ಅಂದಾಗಲೇ ಚೆನ್ನಾಗಿ ಮಿಕ್ಸ್ ಆಗಿದೆ ಅಂತ ಅರ್ಥ. ಈಗ ಇದಕ್ಕೆ ಉಗುರು ಬೆಚ್ಚಗಿನ ನೀರನ್ನು ಹಾಕಿಬಿಟ್ಟು ಈ ಹಿಟ್ಟನ್ನು ನಾದ್ಕೊಳ್ಳೋಣ. ಹಿಟ್ಟು ಕಲಸುವಾಗ ಯಾವಾಗಲೂ ಬಿಸಿ ನೀರನ್ನು ಹಾಕ್ಕೊಂಡು ಕಲಸ್ಕೋಬೇಕು, ಚಕ್ಲಿಯು ಚೆನ್ನಾಗಿ ಬರುತ್ತೆ. ನೀರನ್ನು ನೋಡ್ಕೊಂಡು ಹಾಕೋರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಹಿಟ್ಟನ್ನು ಕಲಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಸಹ ಕಲಸ್ಕೋಬೇಕು. ಈ ಹಿಟ್ಟನ್ನು ಚೆನ್ನಾಗಿ ಮಿದ್ಕೊಂಡು ಮಿದ್ಕೊಂಡು ಕಲಸೋದ್ರಿಂದ ಚಕ್ಲಿಯು ಮುಳ್ಳು ಮುಳ್ಳಾಗಿ ಕಟ್ ಆಗದೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಹಿಟ್ಟನ್ನು ಈ ರೀತಿ ನಾದ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹಿಟ್ಟನ್ನು ನಾದ್ಕೊಂಡಾಗಿದೆ ಅಂತ. ಈಗ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷನ ಈ ಹಿಟ್ಟನ್ನು ನೆನೆಯಲಿಕ್ಕೆ ಬಿಟ್ಬಿಡೋಣ. ನಾನೀಗ ಚಕ್ಲಿ ಮಾಡ್ಕೊಳ್ಳಿಕ್ಕೆ ಈ ಥರ ಸಾಂಚವನ್ನು ತಗೋತಾ ಇದ್ದೀನಿ. ಇದರಲ್ಲಿ ಚಕ್ಲಿ ಪ್ಲೇಟ್ ಹಾಕಿ ಇದಕ್ಕೆ ಸೆಟ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈಗ ಇದು ಸೆಟ್ ಆಗಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕಿ ಸುತ್ತಗಡೆಯಿಂದ ಹಚ್ಕೊಂಡ್ಬಿಡೋಣ. ಆಯಿಲು ಸಹ ಈ ಸಾಂಚಾಕ ಹಚ್ಕೊಂಡಾಗಿದೆ. ಇಲ್ಲಿಯೂ ಹಿಟ್ಟು ಸಹ ನೆನೆದಿದೆ. ಈ ಚಕ್ಲಿ ಮನೆಗೆ ಎಷ್ಟು ಹಿಟ್ಟು ಹಿಡಿಸ್ತೈತಲ್ಲ ಅಷ್ಟೇ ಹಿಟ್ಟನ್ನು ನಾವು ತಗೊಳ್ಳೋಣ. ಉಳಿದಂಥ ಹಿಟ್ಟನ್ನು ಸೈಡಿಗೆ ಇಟ್ಬಿಟ್ಟು ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಈ ಹಿಟ್ಟನ್ನು ಈ ರೀತಿ ಸಿಲಿಂಡರ್ ರೀತಿಯಲ್ಲಿ ಮಾಡಿಬಿಟ್ಟು ಈ ಚಕ್ಲಿ ಮನೆಗೆ ಈ ಹಿಟ್ಟನ್ನು ತುಂಬಿಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಚಕ್ಲಿ ಮನೆಯಲ್ಲಿ ಎಷ್ಟು ಹಿಟ್ಟು ಹಿಡಿಸ್ತೈತಲ್ಲ ಅಷ್ಟು ಹಿಟ್ಟನ್ನು ಹಾಕೋಬೇಕು, ಇಲ್ಲ ಅಂದರೆ ಏರು ಹಿಡಿದು ಬಿಡುತ್ತೆ. ಚಕ್ಲಿಯನ್ನು ಮಾಡಲಿಕ್ಕೆ ಒಂದು ಪ್ಲೇಟನ್ನು ತಗೊಳ್ಳೋಣ. ಈ ರೀತಿ ಈ ಹಿಟ್ಟನ್ನು ಒತ್ಕೋಬೇಕು. ನೋಡಿ ಫ್ರೆಂಡ್ಸ್, ಹಗುರವಾಗಿ ಒತ್ಕೋಬೇಕು. ಈ ರೀತಿ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಒತ್ತಾ ಇದ್ದೀನಲ್ಲ ಅದೇ ರೀತಿ ಒತ್ತಬೇಕು. ನೋಡಿ ಫ್ರೆಂಡ್ಸ್, ನಿಮ್ಮ ಚಕ್ಲಿಯು ಈ ರೀತಿ ಗಾಲಿ ಥರ ಬರಾಕುಂತಿಲ್ಲ ಅಂದರೆ ನಾನು ಇನ್ನೊಂದು ರೀತಿಯಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಆ ರೀತಿ ನೀವು ಚಕ್ಲಿಯು ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಉದ್ದಂಗ ಎಳೆಯನ್ನು ಹಾಕ್ಕೋಬೇಕು. ಈಗ ಕೈಯಿಂದ ಈ ರೀತಿ ತಿರುಗಿಸ್ಕೋಬೇಕು. ಈ ರೀತಿ ತಿರುಗಿಸ್ರಿಂದ ಚಕ್ಲಿಯು ಶೇಪಾಗಿ ಬರುತ್ತೆ. ನೋಡಿ, ಮತ್ತೊಂದು ಹೇಳ್ಕೊಡ್ತೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೋಬೇಕು. ನೋಡಿ, ಎಲ್ಲಿಯೂ ಸಹ ಚಕ್ಲಿಯು ಕಟ್ಟಾಗಿಲ್ಲ. ಆ ರೀತಿ ಚಕ್ಲಿಯು ಶೇಪಾಗಿ ಬರುತ್ತೆ. ನಿಮಗೆ ಸರಿತಂಗ ಚಕ್ಲಿ ಮನೆ ಒತ್ತಿಬಿಟ್ಟು ಈ ರೀತಿ ಗಾಲಿ ಥರ ಮಾಡ್ಕೊಳಕ್ಕೆ ಬರುತ್ತಂದ್ರೆ ಈ ರೀತಿ ಮಾಡ್ಕೋಬಹುದು. ಇಲ್ಲಪ್ಪ ಅಂದ್ರೆ ಒಂದು ಎಳೆಯನ್ನು ಹಾಕಿಬಿಟ್ಟು ಕೈಯಿಂದನೂ ಸಹ ಮಾಡ್ಕೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಚಕ್ಲಿಯು ಮಾಡ್ಕೊಂಡಾಗಿದೆ ಅಂತ. ಒಂದೇ ಸಹ ಜಾಸ್ತಿ ಚಕ್ಲಿ ಮಾಡೋದ್ರಿಂದ ಗಟ್ಟಿಯಾಗಿ ಬೀಳುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಎಣ್ಣೆಯಲ್ಲಿ ಹಾಕ್ಕೋಬೇಕು. ಇಲ್ಲಿ ಎಣ್ಣೆಯು ಸಹ ಬಿಸಿಯಾಗಿದೆ. ಒಂದೊಂದಾಗಿ ಚಕ್ಲಿಯನ್ನು ಈ ರೀತಿ ಕೈಯಲ್ಲಿ ತೊಗೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಳೋಣ. ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಚಕ್ಲಿಯನ್ನು ತಿರುಗಿಸೋಕೆ ಹೋಗಬೇಡಿ, ಇಲ್ಲ ಅಂದರೆ ಚಕ್ಲಿಯು ಮುರಿದು ಬಿಡುತ್ತೆ. ಗ್ಯಾಸ್ನ ಫ್ಲೇಮನ್ನು ಮೀಡಿಯಮ್ ಇಟ್ಬಿಟ್ಟು ಈ ಚಕ್ಲಿಯನ್ನು ಫ್ರೈ ಮಾಡ್ಕೋಬೇಕು. ಒಂದೊಂದಾಗಿ ಈ ಚಕ್ಲಿಯನ್ನು ತಿರುಗಿಸ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದರ ಕಲರು ಸಹ ಚೇಂಜ್ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡೋಣ. ಉಳಿದಂತಹ ಚಕ್ಲಿಯು ಸಹ ಫ್ರೈ ಮಾಡ್ಕೊಳ್ಳೋಣ. ಈಗ ನಿಮಗೊಂದು ಟಿಪ್ಸ್ ಹೇಳ್ತೀನಿ. ಈ ಹಿಟ್ಟು ನಾದಬೇಕಾದಾಗ ಯಾವಾಗಲೂ ಬಿಸಿನೀರು ಹಾಕಿ ಕಲಸಬೇಕು. ಅಂದರೆ ಅಕ್ಕಿ ಹಿಟ್ಟಿಗೆ ಜಿಗಿ ಬರುತ್ತೆ. ನೀವು ತಣ್ಣೀರು ಹಾಕಿ ಕಲಿಸಿದರೆ ಜಿಗಿ ಬರಲ್ಲ. ಅದರಿಂದ ನಾವು ಚಕ್ಲಿ ಮಾಡುವಾಗ ಕಟ್ ಕಟ್ಟಾಗಿ ಬಿಡುತ್ತೆ. ಅದಕ್ಕೆ ಬಿಸಿನೀರು ಹಾಕಿ ಕಲಸೋದ್ರಿಂದ ಚಕ್ಲಿಯು ರೌಂಡಾಗಿ ಗಾಲಿ ಥರ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲ ಚಕ್ಲಿಯು ಫ್ರೈ ಮಾಡ್ಕೊಂಡಾಗಿದೆ ಅಂತ. ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ಬಿಡೋಣ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದರೆ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಸಹ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಹಾಕೋ ವಿಡಿಯೋ ಹೊಸ ನೋಟಿಫಿಕೇಷನ್ ಮುಂಚೆ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಚಕ್ಲಿಯು ಎಷ್ಟು ಚೆನ್ನಾಗಿ ರೌಂಡಾಗಿ ಶೇಪಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಈ ರೀತಿ ಮುರಿದ್ರೆ ಈ ರೀತಿ ಸೌಂಡ್ ಬರಬೇಕು, ಅಂದಾಗಲೇ ಚಕ್ಲಿಯು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಅರ್ಥ. ಸೊ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇನ್ನೊಂದು ರುಚಿಕರವಾದ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.